ಹೆಲೋ ಗುರು, ನಾನ್ ನಿಮ್ಮ ಪ್ರೀತಿಯ Sakath Sanju dairy farming ಕಡೆಯಿಂದ. ಇದು ನನ್ನ ಮೊದಲನೇ ವ್ಲಾಗ್ ಯೂಟ್ಯೂಬ್ ಅಲ್ಲಿ ಬಿಡ್ತಾ ಇರೋದು. ಮತ್ತೆ ಎಲ್ಲರೂ ಲೈಕ್ ಕೊಡ್ತಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಜಾಸ್ತಿ ಹಸುಗಳ ಬಗ್ಗೆ ಮತ್ತೆ ರೈತರ ಬಗ್ಗೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ನಿಮ್ಗೆ ಏನಾದ್ರು ಹಸುಗಳ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಕೇಳಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಆನ್ಸರ್ ಹೇಳ್ತೀನಿ. ಮತ್ತೆ ಜಾಸ್ತಿ ಹೊತ್ತಿದ್ದನ್ನ ಹೇಳೋದ್ ಬೇಡ, ಬನ್ನಿ ವ್ಲಾಗ್ ಕಡೆ ಹೋಗೋಣ. ನಾನು ಇವತ್ತು ಬೆಳಿಗ್ಗೆ ಎದ್ದು ನಮ್ ಶೆಡ್ ಹತ್ರಕ್ಕೆ ಬಂದು ಶೆಡ್ ಅಲ್ಲಿ ಕಸ ತುಂಬನ ಅಂತ ಸ್ಟಾರ್ಟ್ ಮಾಡಿದೆ. ನಾವು ಬೆಳ್ ಬೆಳಿಗ್ಗೆ ಕಸ ತುಂಬಕ್ ಬಂದಾಗ ಅಪ್ಪ ಹಸುಗಳೆಲ್ಲ ಈಚೆ ಕಟ್ಟಾಕಿರ್ತಾರೆ. ರಾತ್ರಿ ಮೇವ್ ಹಾಕಿರ್ತೀವಲ್ಲ ಹಸುಗಳಿಗೆ, ಅದ್ ಬಿಟ್ಕೊಂಡ್ರೆ ಮೇವ್ನ ತೆಗ್ದು ನಾವು ತಟ್ಟೆ ಅಡಿಕ್ ಹಾಕ್ತಿವಿ, ಯಾಕಂದ್ರೆ ಸಗಣಿ ಹಾಕ್ದಾಗ ಅಂಟ್ಕೋಬಾರ್ದು ಅಂತ. ನೋಡಿ, ಆಮೇಲೆ ಸಗಣಿ ಎಲ್ಲ ತುಂಬಿದ್ದಾದ್ಮೇಲೆ ನಮ್ ಶೆಡ್ ಈ ತರ ಕಾಣಿಸ್ತಾ ಇತ್ತು. ನಾನು ಆಮೇಲೆ ನಮ್ ಕೋಳಿಗೆಲ್ಲ ಮೇವ್ ಹಾಕ್ದೆ, ಅವು ಮೇಯ್ತಾ ಇದ್ವು ಬೆಳ್ ಬೆಳಗ್ಗೆನೆ. ಮತ್ತೆ ಹಳ್ಳಿಯಲ್ಲಿ ಇದ್ರೆ ಮಾತ್ರ ಈ ತರ ವ್ಯೂ ಎಲ್ಲ ನೋಡಕ್ಕಾಗೋದು ಮಾರ್ನಿಂಗೇನೆ. ನಾನ್ ನಮ್ ಕೋಳಿಗೆಲ್ಲ ಮೇವ್ ಹಾಕ್ತಿದ್ರೆ ನಮ್ಮಪ್ಪ ಹಸುಗಳಿಗೆಲ್ಲ ಮೊಸರು ರೆಡಿ ಮಾಡ್ತಾ ಇದ್ರು. ನಮ್ಮಪ್ಪ ಹಸುಗಳಿಗೆಲ್ಲ ಮೊಸರು ರೆಡಿ ಮಾಡಿದಾದ್ಮೇಲೆ ಹಾಲ್ ಕರ್ಕೊಳಕ್ ಬಂದ್ವಿ. ನಾವು ಹಾಲೆಲ್ಲ ಕರ್ದಿಕ್ಕಿದ್ದಾದ್ಮೇಲೆ ನಾವು ಮೊಸರು ಇಕ್ಕೋದು. ಯಾಕೆ ಅಂತ ಗೊತ್ತಿರೋ ಒಂದ್ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವೇನಾದ್ರೂ ಹಸುಗಳಿಗೆ ನೀರ್ ಕುಡಿಸಿ ಹಾಲ್ ಕರೆದ್ರೆ ಫ್ಯಾಟ್ ಅಂಶ ಬರಲ್ಲ ಹಾಲೊಳಗಡೆ, ಅದಕ್ಕೋಸ್ಕರ ಅಷ್ಟೇ ಹಾಲೆಲ್ಲ ಕರೆದು ಮೊಸರು ಇಕ್ಕೋದು ಹಸುಗಳಿಗೆಲ್ಲ. ಮತ್ತೆ ನಮ್ಮನೆಗೆ ನಾಲ್ಕು ಜನ ಹಾಲ್ ಕರಿಯೋರು ಇದ್ದೀವಿ, ಇಬ್ರಿಬ್ರು ಒಂದೊಂದು ಹಸಿನ ಕರ್ದಾಕ್ತಿವಿ ಹಾಲ್ನ. ಇವಾಗ ನೋಡ್ತಿರೋ ದೃಶ್ಯ ನಾನು ನಮ್ಮ ಅತ್ತೆ ಸೇರ್ಕೊಂಡು ಹಾಲ್ ಕರೀತಾ ಇರೋದು ಇದು. ಮತ್ತೆ ನಾನು ನಮ್ಮ ಅತ್ತೆ ಸೇರ್ಕೊಂಡು ಬೇಗ ಬೇಗ ಹಾಲೆಲ್ಲ ಕರೆದು ನಾನು ಕ್ಯಾನ್ ಹಾಕೊಂಡು ಡೈರಿ ಹತ್ರ ತಗೊಂಬಂದೆ. ಮತ್ತೆ ಇವ್ರು ಇಲ್ಲಿ ಏನ್ ನೋಡ್ತಿದ್ರಲ್ಲ, ಇವ್ರು ನಮ್ಮ ಡೈರಿಯಲ್ಲಿ ಟೆಸ್ಟರ್, ಹಾಲ್ ಟೆಸ್ಟರ್ ಇವರು. ಮತ್ತೆ ಇವರೆಲ್ಲ ಹಾಲ್ ಹಾಕ್ಸ್ಕೊಂಡಿದ್ದಾದ್ಮೇಲೆ ಒಂದ್ ಚೀಟಿ ಕೊಟ್ರು, ಅದನ್ನ ಇಸ್ಕೊಳ್ಳೋಣ ಅಂತ ಬಂದೆ. ಅದು ಒಂದ್ ಪ್ರಿಂಟರ್ ಪ್ರಿಂಟ್ ಆಗೋವರೆಗೂ ಕಾಯ್ದು ಅದನ್ನ ಇಸ್ಕೊಂಡು ನಾನು ಹೊರಟೆ. ಮತ್ತೆ ಇದ್ರಾಗೆ ಓದ್ಕೊಳ್ಳಿ ನಮ್ಮ ಹಾಲಿನ ದುಡ್ಡು ಎಷ್ಟು ಬಿದ್ದೈತೆ, ನಾವು ಒಂದ್ ದಿನಕ್ಕೆ ಎಷ್ಟು ಲೀಟರ್ ಹಾಲ್ ಹಾಕಿದೀವಿ ಅಂತ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ನಾನು ಹಾಲೆಲ್ಲ ಹಾಕಿ ಮನೆ ಹತ್ರ ಬರ್ತಿದ್ದಂಗೆ ಮೇವು ಏನಂತ ಹೊರಟೆ. ನಾವು ಒಂದ್ ದಿನಕ್ಕೆ ಹತ್ರ ಹತ್ರ ಒಂದ್ ಪೆಡೆ ಪೂರ್ತಿ ಕುಯ್ದಾಕ್ತಿವಿ, ಅಂದ್ರೆ ಒಂದ್ ಮೂರುವರೆ ಆಗುತ್ತೆ ದಪ್ಪ ನಾವು. ನಾನು ನಮ್ಮ ಅಪ್ಪ ಸೇರ್ಕೊಂಡು ಕರೆಕ್ಟ್ ಒಂದ್ ಪೆಡೆ ಕುಯ್ದಾಕಿವಿ. ನಾವು ಅಪ್ಪ ಲಾಸ್ಟಿಗೆ ಕುಯ್ತಾ ಇತ್ತು, ನಾನು ವಿಡಿಯೋ ಮಾಡ್ಕೊಳಣ ಅಂತ ಎದ್ದು ಬಂದೆ. ಮತ್ತೆ ನಮ್ಮ ಹಸುಗಳಿಗೆ ಮೇವ್ ಹಾಕಿದ್ರೆ ಸಕ್ಕತ್ತಾಗಿ ತಿಂತ, ಒಂದಿಷ್ಟು ಬಿಟ್ಕೊಳಲ್ಲ ಮೇವ್ನ. ನನಗೆ ಒರ್ಸೋರು ಯಾರು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದೊರೆ ಇಲ್ಲೇ ಬಿಟ್ಟೆ. ನಮ್ಮ ಅಪ್ಪಂಗೆ ಇನ್ನೊಂದೊರೆ ಒರೆಸ್ತೆ, ನಮ್ಮ ಅಪ್ಪ ಹೊತ್ಕೊಂಡು ಹೋಗ್ತಾ ಇದ್ರು. ಮತ್ತೆ ನಾನು ಅಲ್ಲಿಂದ ಬಂದ್ರೆ ನಮ್ಮ ಅಮ್ಮ ಸ್ವಲ್ಪ ಹೂವಿನ ಗಿಡ ಕ್ಲೀನ್ ಮಾಡೋಣ ಬರ ಇಲ್ಲಿ ಅಂತ. ನಾನು ಹೋಗಿ ಚೆಲ್ಕೆನಾಗ ಎಲ್ಲ ಹಾಕೊಟ್ರೆ ನಮ್ಮ ಅಮ್ಮ ಅಲ್ಲಿ ಬಿದ್ದಿದ್ದ ಹುಲ್ನೆಲ್ಲ ಆಯ್ದಾಕ್ತಾ ಇದ್ರು. ಮತ್ತೆ ನಾವೆಲ್ಲ ಕೆತ್ತಿದ್ದಾದ್ಮೇಲೆ ನಮ್ಮ ಹೂವಿನ ಗಿಡ ಯಾವ ತರ ಕಾಣಿಸ್ತಿತ್ತು ಅಂದ್ರೆ ಈ ತರ ಕಾಣಿಸ್ತಿತ್ತು. ಮತ್ತೆ ಹುಲ್ ನೋಡಿದ್ರೆ ಇಷ್ಟೊಂದು ಬಿದ್ದಿತ್ತು.
ನೋಡಿ ಗಾಯ್ಸ್, ನಮ್ಮ ಅಪ್ಪ ಮೋಟ್ರ್ ಎತ್ತೋದ್ರು ನೀರಿಕ್ಕು ಅಂತ. ನನಗೆ ಕಾಲೇಜಿಗೆ ಬೇರೆ ಟೈಮ್ ಆಯಿತು. ನಾನು ಅದಕ್ಕೆ ನಮ್ಮ ಅತ್ತೆ ಕೇಳಿದೆ. ನಮ್ಮ ಅತ್ತೆ ನೋಡ್ರಿ ನೀರು ಇಳ್ದೈತೇನೋ ಪೆಡೆ ಇಳ್ದೈತೇನೋ ಅಂತ ನೋಡ್ಕೊಬರಕ್ಕೆ ಹೋಗ್ಯವ್ರಿ.
ನಮ್ಮಪ್ಪ ಮೋಟ್ರೆಲ್ಲ ಎತ್ಕೊಟ್ಟು ನೀರಿಕ್ಕು ಅಂತ ಹೇಳ್ತು. ಆದ್ರೆ ನನಗೆ ಕಾಲೇಜ್ ಇದ್ದಿದ್ದ ಕಾರಣ ನಮ್ಮ ಅತ್ತೆಗೆ ನೀರಿಕ್ಕು ಅಂತ ಹೇಳಿ ನಾನು ಕಾಲೇಜ್ ಕಡೆಗೆ ರೆಡಿ ಆಗೋಣ ಅಂತ ಹೊರಟೆ. ಇದೇನ್ ನೋಡ್ತಿದ್ರಲ್ಲ, ಇದು ನಮ್ದೇ ತೋಟ, ಐನೂರು ಗಿಡ ಇದಾವ ನಮ್ಮ ಅಡಿಕೆ ಗಿಡ. ಮತ್ತೆ ನಾನು ನೋಡೋಗಿ ಕಾಲೇಜಿಗೆ ರೆಡಿ ಆದೆ. ಆಮೇಲೆ ರೆಡಿ ಆಗಿ ಹಿಂಗ್ ಮೊಬೈಲ್ ಇಟ್ಕೊಂಡು ತಿರ್ಗಾಡ್ತಿದ್ದೆ, ನೋಡಿ ಹೆಂಗ್ ತಿರ್ಗಾಡ್ತೀನಿ ಅಂತ. ಆಮೇಲೆ ಕಾಲೇಜಿಗೆ ಟೈಮ್ ಆಗೈತೆ ಅಂತ ಕಾಲೇಜ್ ಹತ್ರಕ್ಕೆ ಹೋದ್ರೆ ನನ್ನ ಫ್ರೆಂಡ್ ಸಿಗ್ದ.
ನೋಡ
ನಾನು ವಿಡಿಯೋ ಮಾಡೋದೇ ತಡ ಇವರೆಲ್ಲ ಓಡ್ತಾರೆ, ಯಾಕೋ ಗೊತ್ತಿಲ್ಲ.
ಹೋಗ್ಬಿಡ ನೋಡ್ರಿ ನಡ್ಕೊಂಬತ್ತಾವನೆ. ಇದು ಯೂಟ್ಯೂಬ್ ಬಾರೋ, ಜಾಸ್ತಿ ಜನ ಏನು ನೋಡಲ್ಲ.
ಮತ್ತೆ ಅವ್ರ ಜೊತೆ ಹಂಗೆಲ್ಲ ಮಾತಾಡ್ಕೊಂಡು ನಾನು ಕ್ಲಾಸಲ್ಲಿ ಹೊಡಿಕ್ ಹೋಗಿ ಕ್ಲಾಸೆಲ್ಲ ಕೇಳ್ಕೊಂಡು ಆಮೇಲೆ ಸ್ವಲ್ಪ ಕ್ಲಾಸಾಗೆಲ್ಲ ಅಲ್ಲೇ ಹೊಡ್ಕೊಂಡು ಕ್ಲಾಸ್ ಬಿಟ್ರು ಅಂತ ನಾನು ನನ್ನ ಫ್ರೆಂಡ್ ಅವ್ರ ಮನೆ ಕಡೆ ಹೊರಟ್ವಿ.
ಆಮೇಲೆ ಇವನು ಚೇತನ್ ಸಿ ಇವನು ಇವನು ಅವನು ಗೌಡ ಅಂತ ಹೇಳ್ಬಿಟ್ಟು ನೋಡ್ರಿ, ಬೋಬಡೆ ನಡೆಸಿವ್ರೆಲ್ಲ ಬೋಡೆ ಅವನು.
ಆಮೇಲೆ ನಾನು ನಮ್ಮ ಫ್ರೆಂಡು ನನ್ನ ಗಾಡಿನಾಗೆ ನಾವು ಮನೆ ಕಡೆ ಬಂದ್ವಿ. ಮನೆ ಹತ್ರ ಬರ್ತಿದ್ದಂಗೆ ನಮ್ಮ ಶೆಡ್ ಎಲ್ಲ ನೀಟಾಗಿ ನೀರ್ ಬಿಟ್ಟು ತೊಳಿಬೇಕಾಗಿತ್ತು. ಅದಕ್ಕೆ ನಾನು ನೀರೆಲ್ಲ ಆನ್ ಮಾಡ್ಕೊಂಡು ನೀಟಾಗಿ ತೊಳೆಯೋಣ ಅಂತ ಸ್ಟಾರ್ಟ್ ಮಾಡಾಕ್ದೆ. ಆಮೇಲೆ ಪಟ ಪಟ ಅಂತ ನೀಟಾಗಿ ಶೆಡ್ ಎಲ್ಲ ತೊಳೆದಾಕಿ ನಮ್ಮ ಹಸ್ಕುಳ್ ಕಟ್ಟಾಕ ಸ್ಟ್ಯಾಂಡ್ ಹತ್ರಕ್ಕೆ ಬಂದೆ. ಯಾಕಂದ್ರೆ ಹಸ್ಕುಳ್ನ ಬಿಟ್ಕೋಬೇಕಾಗಿತ್ತು ಮೇಸಕ್ಕೆ. ನಾನು ನಮ್ಮ ಸ್ಟ್ಯಾಂಡಿಂದ ಎರಡು ಹಸ್ಕುಳ್ನ ಬಿಚ್ಕೊಂಡು ಮೇಸಕ್ ಬಿಟ್ ಬರೋಣ ಅಂತ ಹೊರಟೆ. ನಾನು ಎಲ್ಲಾ ಹಸ್ಕುಳ್ನ ಮೇಯ್ಲಿ ಅಂತ ಬಿಟ್ಕೊಂಡೆ. ಅವು ಪಾಡಿಗೆ ಅವು ಮೇಯ್ತಿದ್ವು, ಅವು ಹಸ್ಕುಳೇನ್ ಕಾಡಿಸ್ತಿರ್ಲಿಲ್ಲ, ಅತ್ತ ಇತ್ತ ಓಡಾಡ್ತಿರ್ಲಿಲ್ಲ. ಮತ್ತೆ ಮತ್ತೆ ನನಗೆ ಬಾಯಾರಿಕೆ ಆಗ್ತೈತೆ ಅಂದಕ್ಕೆ ನನ್ನ ಫ್ರೆಂಡು ನನಗೆ ಜ್ಯೂಸ್ ತಂದು ಕೊಟ್ಟ. ನಾನು ಅದನ್ನ ಕುಡ್ಕೊಂಡು ಹಸ್ಕುಳನ್ನೆಲ್ಲ ಮೇಯಿಸ್ತಾ ಇದ್ದೆ. ಮತ್ತೆ ಹಸ್ಕುಳೆಲ್ಲ ಮೇಯಿಸಿದಾದ್ಮೇಲೆ ಹಸ್ಕುಳನ್ನೆಲ್ಲ ಹೊಡ್ಕೊಂಡು ಹೋಗೋ ಟೈಮ್ ಆಗೈತೆ ಅಂತ ಮೇಯ್ದಿದ್ವು ಅಂತ ಮನೆ ಕಡೆ ಹೊಡ್ಕೊಂಡು ಹೋಗೋಣ ಅಂತ ಎಲ್ಲ ಹಸ್ಕುಳ್ನ ಹಿಡ್ಕೊಂಡು ಮನೆ ಕಡೆ ಹೊರಟೆ. ಹಸ್ಕುಳೆಲ್ಲ ಹಿಡ್ಕೊಂಡು ಹೋಗಿ ನಮ್ಮ ಸ್ಟ್ಯಾಂಡಿಗೆ ಕಟ್ಟಾಗ್ತಿದ್ದಂಗೆ ಸಣ್ಣ ಮಳೆ ಬರಕ್ ಸ್ಟಾರ್ಟ್ ಆಗೋಯ್ತು. ಹಾಲ್ ಕರಿಯಕ್ ಬೇರೆ ಟೈಮ್ ಆಗೋಗಿತ್ತು. ಒಂದ್ ಐದ್ ನಿಮಿಷ ಕಾಯ್ತಿದ್ದಂಗೆ ಮಳೆ ಎಲ್ಲ ಹೊರಟೋಯ್ತು. ಆಮೇಲೆ ಹಾಲ್ ಕರಿಯಕ್ ಮತ್ತೆ ಕರ್ದಿರೋ ಹಾಲ್ನೆಲ್ಲ ಕ್ಯಾನ್ ಹಾಕೊಂಡು ಡೈರಿ ಹತ್ರ ತಮ್ಮಂದಿಕ್ಕಿ. ಮತ್ತೆ ನಾನು ಇವರಿಂದ ಹಾಲ್ ಹಾಕಕ್ಕೆ ಲೈನಾಗಿ ನಿಂತ್ಕೊಂಡು ಅವರೆಲ್ಲ ಹಾಕೋರ್ಗು ಕಾಯ್ದು ಆಮೇಲೆ ನಾನು ಹಾಲ್ ಹಾಕಿ ಹಾಲೆಲ್ಲ ಹಾಕಿ ಮನೆ ಕಡೆ ಬಂದು ನನ್ನ ಡೇನೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಇಲ್ಲಿವರೆಗೂ ನೋಡಿದ್ರೆ ಅಂದ್ರೆ ತುಂಬಾ ಧನ್ಯವಾದಗಳು. ಮತ್ತೆ ಲೈಕ್ ಕೊಡ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಮತ್ತೆ ಇದು ನನ್ನ ಫಸ್ಟ್ ಯೂಟ್ಯೂಬ್ ಬ್ಲಾಗ್ ಆಗಿರೋದ್ರಿಂದ ಎಡಿಟಿಂಗ್ ಹೆಂಗ್ ಬಂದೈತೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ನೀಟಾಗಿ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.